ಹಿಂದಕ್ಕೆ ಹೋಗಿ, ದಯವಿಟ್ಟು ಹಿಂದಕ್ಕೆ ಹೋದ್ರೆ ಕೂತಿರೋರೆಲ್ಲ ನೋಡ್ತಾರೆ, ಇಲ್ಲ ಅವರು ಇನ್ನೂ ಮುಂದಕ್ಕೆ ಬರ್ತಾರೆ. ಸ್ವಲ್ಪ ಹಿಂದಕ್ಕೆ ಹೋಗಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ನಿಂತ್ಕೊಂಡು ನೋಡಿದ್ರು ಕಾಣಿಸ್ತಾವಪ್ಪ. ಸರಿಯಾಗಿ ನೀವು ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರು ಕಾಣಿಸ್ತವೆ ಅಷ್ಟು ದೊಡ್ಡ ದೊಡ್ಡ ಎತ್ತುಗಳು. ನೀವು ತೀರಾ ಹತ್ರಕ್ಕೆ ಬಂದು ನೋಡಿದ್ರೆ ನಿಮ್ ಕಣ್ಣು ದೃಷ್ಟಿಲಿ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಯಾರ್ಯಾರ ದೃಷ್ಟಿ ಸಮಸ್ಯೆ ಇದೆ ಅವ್ರ ಹತ್ರ ನಿಂತ್ಕೊಂಡ್ರಪ್ಪ. ಜೋಡಿ ಎತ್ತುಗಳ ಸ್ಪರ್ಧೆ. ಎರಡು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆಯಲ್ಲಿ token number 23, token number 27, token number 81, token number 83, Token number 116, token number 120, token number 156 ಅಂಕಣಕ್ಕೆ ಬಂದಿರುವುದಿಲ್ಲ. ಕೊನೆಯ ಒಂದು ನಿಮಿಷಗಳ ಅವಕಾಶ. ಈ ಒಂದು ನಿಮಿಷದ ಅವಕಾಶದಲ್ಲಿ ನೀವು ಬರಲಿಲ್ಲ ಅಂತಂದ್ರೆ ನಿಮ್ಮನ್ನ ಗೈರು ಹಾಜರಿಯನ್ನು ಪರಿಗಣಿಸಿ ಸ್ಪರ್ಧೆಯನ್ನ ಪ್ರಾರಂಭ ಮಾಡಲಾಗುತ್ತದೆ. ತದನಂತರ ಬಂದರೆ ಯಾವುದೇ ಕಾರಣಕ್ಕೂ ಸ್ಪರ್ಧೆಯಲ್ಲಿ ನಿಮ್ಮನ್ನು ಭಾಗವಹಿಸಲು ಅನುವು ಮಾಡಿಕೊಡಲಾಗುವುದಿಲ್ಲ.
ಹೋಗಿ. ಹಾ, ಹೇಳೋ. ಅವ್ನು ಗಗನಂಗೆ ಹೇಳ್ಬಿಡಲ್ಲ, ಹಂಗಾರೆ ಬಿಡೋಕಿಲ್ಲ. ಇಲ್ಲಿ ಬಿಟ್ರೆ ಕರೆಕ್ಟ್ ಟೈಮಿಗೆ ಬರ್ತೀವಲ್ಲ. ನನ್ಗೇನ್ ಗೊತ್ತು ಹಿಂಗೆ ಅಂತ? ನನ್ ಕಲೆ ಅಂತ ಹೇಳ್ದ ಗೊತ್ತಾ?
ದಯವಿಟ್ಟು ನೀವು ಇದನ್ನೆಲ್ಲ ಹೊರಗಡೆ ಇಟ್ಕೋಬೇಕು, ಅವಕಾಶ ಕೊಡಬಾರ್ದು ಇದಕ್ಕೆಲ್ಲ. ಬನ್ನಿ ಬನ್ನಿ ಬನ್ನಿ, ಹೊರಗಡೆ ಮಾಡ್ಕೊಳ್ಳಿ ಇದನ್ನ. ಒಬ್ಬರಿಗೆ ಅವಕಾಶ ಕೊಡ್ರಿ, ಎಲ್ಲರೂ ಅದನ್ನ ಕೇಳ್ತಾರೆ. ಬನ್ನಿ ಆಚೆ ಬನ್ನಿ ಬನ್ನಿ. ದಯಮಾಡಿ ನೀವು ಇದನ್ನ ಮುಂದುವರಿಸಿದ್ರೆ ನಿಮ್ಮನ್ನ ಸ್ಪರ್ಧೆಯಿಂದ ಅನರ್ಹಗೊಳಿಸಲಾಗುವುದು. ನಾನು ಆಗಲೇ ಕಡ್ಡಾಯವಾಗಿ ಹೇಳಿದ್ದೀನಿ, ಇದನ್ನೆಲ್ಲ ಒಬ್ಬ ಯಾರಿಗೂ ಅವಕಾಶ ಇಲ್ಲ ಅಂತ. ತೆಗಿರಿ ಅದನ್ನೆಲ್ಲ. ಇಲ್ಲ ಸೊ ಯಜಮಾನ್ರೆ, ಯಾವುದೇ ಹೊಸ ಸಂಪ್ರದಾಯಗಳಿಗೂ ಇದಿಲ್ಲ ಇಲ್ಲಿ.
ಇದೀಗ ಆರು ಹಲ್ಲಿನ ಬೀಜದ ಊರಿಗಳ ಸ್ಪರ್ಧೆ ಮುಗಿದಿದೆ. ಬಾಯಿಗೂಡಿದ ಬೀಜದ ಊರಿಗಳ ಮಾಲೀಕರು ತಮ್ಮ ರಾಸುಗಳನ್ನ ಆ ಕಡೆ ಹೊರಡಿ. ನೀವು ಆರಲ್ಲಿ ಬೀಜದ ಊರಿಗಳ ಸ್ಪರ್ಧೆಗಳು ದಯಮಾಡಿ ಅಂತರದಿಂದ ಹೊರಡಿ.